ರಾಮಭಕ್ತರಾಗಿದ್ದ ಹನುಮಂತ ಅವರ ಭಕ್ತಿಯ ಪರಾಕಾಷ್ಠೆ ಮತ್ತೆ ಯಾವುದೇ ಭಕ್ತರನ್ನು ಮೀರಿಸುವಂತಿದೆ ಎಂದು ಬಿಜಿಎಸ್ ಮೈಸೂರು ಶಾಖಾ ಮಠದ ಸೋಮೇಶ್ವರನಾಥ ಸ್ವಾಮೀಜಿ ತಿಳಿಸಿದರು. ಪಟ್ಟಣದ ಬಣ್ಣಾರಿ ಅಮ್ಮ ದೇವಸ್ಥಾನದ ಮುಂಭಾಗದಲ್ಲಿ ಹನುಮಾನ್ ಬೆಳ್ಳಿರಥಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಶೋಭಾಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದರು. ದಕ್ಷಿಣದ ದಿಕ್ಕಿನಲ್ಲಿ ಸೀತಾನ್ವೇಷಣೆಗೆ ಹೊರಟ ವಾನರರ ಮುಖಂಡನಾಗಿ ಲಂಕೆಗೆ ಹೋಗಿ ಸೀತೆಯ ವಿಷಯ ತಿಳಿಸಿದವನು ಆಂಜನೇಯನೇ ಯುದ್ಧ ಸಮಯದಲ್ಲಿ ರಾಮನಿಗೆ ಬಂದ ಅನೇಕ ಸಂಕಷ್ಟಗಳನ್ನು ತನ್ನ ಮಹತ್ ಶಕ್ತಿಯಿಂದ ಹಾಗೂ ಬುದ್ಧಿವಂತಿಕೆಯಿಂದ ನಿವಾರಣೆ ಮಾಡಿದವನು ಮಹಾನ್ ಶಕ್ತಿವಂತ ಹನುಮ ಎಂದರು. ತಾಲೂಕು ಹನುಮ ಸೇವಾ ಸಮಿತಿ ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಶೋಭಾಯಾತ್ರೆಯ ಮೆರವಣಿಗೆಯಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಹನುಮಂತ ಮೂರ್ತಿಯೊಂದಿಗೆ ಮಂಗಳವಾದ್ಯ, ನಂದಿಕಂಬ, ವೀರಗಾಸೆ, ಚಂಡೆ, ಕಂಸಾಳೆ ಸೇರಿದಂತೆ ಹಲವು ಜಾನಪದ ಕಲಾ ತಂಡದೊಂದಿಗೆ ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಾಗಿ ಪಟ್ಟಣದಲ್ಲಿರುವ ವರದರಾಜಸ್ವಾಮಿ ದೇವಾಲಯದ ಬಳಿ ಸಮಾವೇಶಗೊಂಡಿತು. ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ ಎಲ್ಲಾ ಭಕ್ತರಿಗೂ ಪ್ರಸಾದ ವಿತರಣೆಯನ್ನು ಮಾಡಲಾಯಿತು. ವೃತ್ತ ನಿರೀಕ್ಷಕ ಶಬೀರ್ ಹುಸೇನ್ ನೇತೃತ್ವದಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತ್ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ಶಾಸಕ ಅನಿಲ್ ಚಿಕ್ಕಮಾದು, ಜೆಡಿಎಸ್ ಮುಖಂಡ ಜಯಪ್ರಕಾಶ್ ಚಿಕ್ಕಣ್ಣ, ಬಿಜೆಪಿ ಮುಖಂಡ ಕೆಎಂ ಕೃಷ್ಣನಾಯಕ, ಚಂದ್ರಿಕಾ ದೊರೆಸ್ವಾಮಿ, ಅಧ್ಯಕ್ಷರಾದ ಚಂದ್ರಮೌಳಿ, ಶ್ರೀಕಾಂತ್, ಮುತ್ತಣ್ಣ, ಜಯಂತ್ ಸೇರಿದಂತೆ ಅನೇಕ ಮುಖಂಡರು ಮತ್ತು ಮಹಿಳೆಯರು, ಹನುಮ ಸೇವಾ ಸಮಿತಿಯ ಸದಸ್ಯರು ಭಾಗವಹಿಸಿದ್ದರು.
ಪರಂಪರೆಗೆ ನಮಿಸಿ ಭಾರತ ಮಾತೆಗೆ ವಂದಿಸುತ್ತಾ, ಧಾರ್ಮಿಕ ಪರಂಪರೆಗೆ ಹೆಸರಾದ ನಮ್ಮ ಭಾರತ ನಾಡಿನಲ್ಲಿ, ಭಾರತ ಭೂಮಿಯಲ್ಲಿ ಸಂತರು, ಆಳ್ವರು, ಮಹಾತ್ಮರು ಅಷ್ಟೇಕೆ ಶ್ರೀರಾಮ ಅವತರಿಸಿದಂಥ ನಾಡಿದು, ಹಾಗೆ ಶ್ರೀಕೃಷ್ಣ ಅವತರಿಸಿದಂಥ ನಾಡಿದು, ದೇವರೇ ಧರೆಗೆ ಬಂದಂಥ ನಾಡಿದು. ಹಾಗೆ ಹನುಮ ದೇವರು ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿ ಹನುಮರು ಚಿರಂಜೀವಿಗಳಾಗಿ ನಾಡಿನ ಎಲ್ಲ ಭಕ್ತರಿಗೂ ಸಂತುಷ್ಟಿಯನ್ನು ಕೊಡುವಂಥ ದೈವಿ ಭಕ್ತನಾಗಿದ್ದಾರೆ. ಶ್ರೀರಾಮಚಂದ್ರನ ದೂತನಾಗಿ ಅವರು ನಮಗೆ ಸೇವೆಯೇ ಪರಮೋಧರ್ಮ ಅನ್ನುವಂಥ ಒಂದು ಸಂದೇಶವನ್ನು ಬಿತ್ತಿದ್ದಾರೆ. ಅವರ ನಿಷ್ಠೆ, ಅವರ ಶಕ್ತಿ, ಅವರ ದೃಢತೆ ಎಲ್ಲವೂ ಕೂಡ ನಮ್ಮ ಯುವ ಪೀಳಿಗೆಗೆ ಬೇಕಾಗಿದೆ. ನಮ್ಮ ನಾಡನ್ನು ಕಟ್ಟುವಂತಹ ಶಕ್ತಿ ನಮ್ಮ ಯುವಕರಿಗಿದೆ. ಅಂತಹ ಶಕ್ತಿಯನ್ನು ತುಂಬುವಂಥದ್ದು ಹನುಮದೇವರು. ಆ ಹನುಮದೇವರನ್ನು ನಾಡಿನಾದ್ಯಂತ ನಾವೆಲ್ಲ ಪೂಜೆ ಮಾಡೋಣ, ಪ್ರಾರ್ಥಿಸೋಣ. ನಮ್ಮ ಯುವಕರಿಗೆ ಶಕ್ತಿಯನ್ನು ತುಂಬುವಂಥ ಶಕ್ತಿ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಶುಭಮಸ್ತು.